ಕರ್ನಾಟಕದ ರೈತರ ಮನೆ ಮಾತಾಗಿರುವಂತಹ VST ರವರ 130 DI power tiller ಅತ್ಯುತ್ತಮ ಸಾಮರ್ಥ್ಯದೊಂದಿಗೆ ಎಲ್ಲ ಕೆಲಸಕ್ಕೂ ಸೈ, ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಮೈಲೇಜ್. ಕಳೆದ 30 ವರ್ಷಗಳಿಂದ VST ರವರ ಟಿಲ್ಲರ್ ಅನ್ನ ಬಳಕೆ ಮಾಡುತ್ತಿರುವಂತಹ ಶಿವಮೊಗ್ಗದ ರೈತರ ಹೊಲದಲ್ಲಿ ಇಂದು ನಾವಿದ್ದೇವೆ. ಬನ್ನಿ ಹಾಗಿದ್ರೆ ಈ ಪವರ್ ಟಿಲ್ಲರ್ಗಳ ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಡ್ ಬರೋಣ. ಇದೇ ರೀತಿ ರೈತರಿಗೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ ನೋಡಲು ತಪ್ಪದೇ ನಮ್ಮ ರೈತ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಫಾಲೋ ಮಾಡಿ, ಆದಷ್ಟು ಈ ವಿಡಿಯೋನ ರೈತರಿಗೆ ಶೇರ್ ಮಾಡಿ. ನಮಸ್ತೆ ರೀ.
ನಮಸ್ಕಾರ.
ಮೊದಲಿಗೆ ನಿಮ್ಮ ಪರಿಚಯನ ನಮ್ಮ ವೀಕ್ಷಕರಿಗೆಲ್ಲರಿಗೂ ಮಾಡಿ.
BN Shekharappa ಅಂತೇಳಿ, ಹೊಳೆಬೆನಹಳ್ಳಿ ಪೋಸ್ಟು, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಸರಿ, ಪವರ್ ಟೈಲರ್ ತಗೊಂಡ್ ನೀವು ಎಷ್ಟು ವರ್ಷ ಆಯ್ತು ಮತ್ತೆ ಯಾವ ಮಾಡಲ್ ತಗೊಂಡಿರಿ ಇದನ್ನ?
ಮೇಡಮ್, ಇದರಲ್ಲಿ ನಾವು ಅನುಭವ ಪಡೆದು 35 ವರ್ಷ ಆಯಿತು.
ಹಾ
ಇದರ ಅನುಭವದಲ್ಲಿ ಇದು ತಗೊಂಡು ಒಂದು 8 ವರ್ಷ ಆಗಿದೆ.
ಹ್ಮ್
ಮೊದಲು ಮಿಟ್ರಿ ಮಿಸಿ ಅಂತ ಬರ್ತಿತ್ತು, ಅದು ಯೂಸ್ ಮಾಡ್ತಾಯಿದ್ವಿ.
ಹ್ಮ್
ಅದು ನಿಂತ ಮೇಲೆ ಇದು ತಗೊಂಡಿದ್ದೀವಿ.
ಸರ್, ಇದು ಎಷ್ಟು ಹೆಚ್ಚು?
ಇದು ಹೆಚ್ಚು ಬರುತ್ತೆ, ಎಲ್ಲ ಕೆಲಸಕ್ಕೂ ಭಾಳ ಅನುಕೂಲ ಆಗುತ್ತೆ. ತೋಟದಲ್ಲಿ ಹೊಡೆಯೋಕ್ಕಾಗಲಿ, ಕೆಸರಲ್ಲಾಗಲಿ, ಗೊಬ್ಬರ ಏರೋಕ್ಕಾಗಲಿ, ತೋಟದಲ್ಲಿ ಕಂಟ್ರಿಬ್ಯೂಟ್ ಹೊಡೆಯೋಕ್ಕಾಗಲಿ, ಎಲ್ಲದಕ್ಕೂ ಯೂಸು ಭಾಳ ಚೆನ್ನಾಗುತ್ತೆ,
ಹ್ಮ್ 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 ಸರ್, ಇವಾಗ ಮಾರ್ಕೆಟ್ದಾಗ ಭಾಳ ಭಾಳ ತರದ ಟಿಲ್ಲರ್ ಅದಾವ್ರಿ, ಅದನ್ನೆಲ್ಲಾ ಬಿಟ್ಕೊಟ್ಟು ನೀವು ಇದನ್ನ ಎದಕ್ ತಗೊಂಡ್ರಿ?
ಭಾಳ ಚೆನ್ನಾಗಿ ಅನುಕೂಲ ಆಗುತ್ತೆ. ಎಲ್ಲ ಕೆಲಸಕ್ಕೂ ಭಾಳ ಚೆನ್ನಾಗುತ್ತೆ.
ಅಂದ್ರೆ ಇವಾಗ ನೀವು ಮುಂಚೆ ಬಾಡಿಗೆಗೆ ಅದು ಯೂಸ್ ಮಾಡ್ತಿದ್ರಲ್ಲ, ಇದ್ರಲಿಂತ್ರ ಎಷ್ಟು ಆದಾಯನ ನೀವು ಪಡ್ಕೋತಿದ್ರಿ?
ಆದಾಯ ಮೇಡಮ್ ಚೆನ್ನಾಗಿತ್ತು. ದಿನಕ್ಕೆ ಹೆಚ್ಚು ಕಮ್ಮಿ 3 ದಿನ 4,000 ರೂಪಾಯಿ ಆದಾಯ ಬರ್ತಿತ್ತು.
ಹಾ ಯಜಮಾನ್ರ, ಇವಾಗ ಈ ವಿಡಿಯೋನ ಕರ್ನಾಟಕದ ಎಲ್ಲಾ ರೈತ ಬಾಂಧವರು ನೋಡ್ತಿರ್ತಾರ.
ಹ್ಞೂ ಹ್ಞೂ
ಸೊ ನಿಮ್ಮ ಅನುಭವದ ಪ್ರಕಾರ ಈ ಟಿಲ್ಲರ್ ಏನೈತಿ, ಇದನ್ನ ಉಪಯೋಗ ಮಾಡಾದ್ಮೇಲೆ ನಿಮ್ಗೆ ಇದ್ರಲಿಂತ್ರ ಏನೇನೆಲ್ಲ ಉಪಯೋಗ ಆಗಿದೆ, ಅಥವಾ ಇದನ್ನ ಬಳಸಾದ್ಮೇಲೆ ನಿಮ್ಗೆ ಯಾವ್ಯಾವ ಸಮಸ್ಯೆ ಕಡಿದೆ, ಏನೋ ಇದ್ರು ಮುಚ್ಚುಮರೆ ಇಲ್ದಂಗ ನಮ್ಮ ವೀಕ್ಷಕರಿಗೆಲ್ಲ ನೀವು ತಿಳಿಸ್ಕೊಡ್ರಿ ಇವಾಗ.
ಮೇಡಮ್, ಇದರಿಂದ ಅನುಕೂಲ ಆಗಿದೆ ಹೊರತು ಅನಾನುಕೂಲ ಏನೂ ಆಗಿಲ್ಲ.
ಹಾ ಹ್ಮ್ ಹಾ ಹ್ಮ್
ಭತ್ತ ತೂರ್ಬೋದು, ನೀರು ಎತ್ತಿಸ್ಕೊಬೋದು, ತೋಟದಲ್ಲಿ ಕಂಟ್ರಿಬ್ಯೂಟ್ ಹೊಡಿಬೋದು, ಗೊಬ್ಬರ ಏರ್ಬೋದು. ಆಮೇಲೆ ರೊಳ್ಳಿಯಲ್ಲೂ ಬೇಗ ಒಂದು ಸ್ವಲ್ಪ ಸ್ಪೀಡು ಇದೆ, ಭಾಳ ಅನುಕೂಲ ಆಗುತ್ತೆ.
ಯಾವುದೇ ರೀತಿ ಸಮಸ್ಯೆ ಅದು ಏನು ಕಾಡಿಲ್ಲ ಅಂದ್ರೆ ಹೊಲದಲ್ಲಿ ಇದು ಬಾಳ ಹುದಲೆಲ್ಲ ಇರುತ್ತಲ್ಲ ದಾರಿ.
ಯಾವ ರೀತಿ ಸಮಸ್ಯೆ ಏನೂ ಆಗಿಲ್ಲ, ಏನೇನು ಸಮಸ್ಯೆ ಆಗಿಲ್ಲ
ಸರ್, ಇವಾಗ ಇದ್ರದ್ದು ಸರ್ವಿಸ್ ಅದು ಯಾವ ತರ ಐತ್ರಿ ಇದು?
ಮೇಡಮ್. ಇದ್ರ ಸರ್ವಿಸು ಶಿವಮೊಗ್ಗದಲ್ಲೇ ಇದೆ, ರಾಜಾ ಅಗ್ರಿಕಲ್ಚರ್ ಅಂತೇಳಿ.
ಹಾ ಹಾ
ಮೇಡಮ್, ಸಣ್ಣ ಪುಟ್ಟ ಏನಾರ ಮೈನರ್ ರಿಪೇರಿ ಇದ್ದರೆ ಮೆಕ್ಯಾನಿಕ್ ಕಳಿಸ್ತಾರೆ.
ಹಾ ಓಕೆ.
ದೊಡ್ಡದು ಏನಾರ ಇದ್ದರೆ ಅಲ್ಲೇ ತೊಗೊಂಡೋದ್ರೆ ಸರ್ವಿಸ್ ಮಾಡಿ ಕಳಿಸ್ತಾರೆ, ಕ್ಲೀನಾಗಿ ಮೇಂಟೈನ್ ಮಾಡಿ ಕಳಿಸ್ತಾರೆ ಅವರು.
ಹಾ ಸರ, ಸಣ್ಣ ಪುಟ್ಟ ಆದಂತ ಏನಾರ ಕಾಡ್ಸೋದು ಗಾಡಿ ಅದು ಬೇಜಾರದು ಅನ್ಸೋದು ಆಗಿದೆ?
ಇಲ್ಲ ಮೇಡಮ್, ಆ ಥರ ಏನಿಲ್ಲ. ಕೆಸರಲ್ಲಿ ಭಾಳ ವರ್ಕ್ ಮಾಡಿದಾಗ ಸಣ್ಣ ಪುಟ್ಟ ಮೈನರ್ ರಿಪೇರಿ ಬರ್ತೈತೆ, ಅವ್ರು ಇಲ್ಲಿಗೆ ಮೆಕ್ಯಾನಿಕ್ ಕಳಿಸಿ ಸ್ಪಂದಿಸ್ತಾರೆ ರಾಮಣ್ಣ ಅನ್ನೋರು.
ಹಾ ಹಾ ಓಕೆ. ರೈತ ಬಾಂಧವ್ರೆ, ಇವಾಗ ನಮ್ಮೊಂದಿಗೆ ಮತ್ತೊಬ್ಬರು ರೈತರಿದ್ದಾರೆ. ಸೊ ಇವಾಗ ಇವ್ರನ್ನ ಕೇಳೋಣಂತ. ಯಜಮಾನ್ರಿ, ಇದು ಟಿಲ್ಲರ್ ವಿಚಾರಕ್ಕೆ ಬಂದ್ರೆ ಇದ್ರ ಮೈಲೇಜ್ ಯಾವ ತರ ಇರುತ್ತೆ?
ಟಿಲ್ಲರ್ ಬಂದು ಮೇಡಮ್ ಈಗ ತುಂಬ ಉಪಯೋಗ.
ಹ್ಮ್
ಒಂದು ಮೊದಲು ಆ ರೈತರು ಹೇಳಿದ್ರು, ಮೈಲೇಜ್ ಬಂದುಬಿಟ್ಟು ರೋಡ್ ಟ್ರಿಪ್ ಆದರೆ 1 ಲೀಟ್ರ್ ಡೀಸೆಲ್ಲಿಗೆ ಕನಿಷ್ಠ ಅಂದರೆ 15 ಕಿಲೋಮೀಟ್ರ್ ಬರುತ್ತೆ ಮೈಲೇಜ್.
ಹ್ಮ್ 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 15 ಕಿಲೋಮೀಟರ್.
15 ಕಿಲೋಮೀಟ್ರ್ ಕನಿಷ್ಠ ಬಂದೇ ಬರುತ್ತೆ.
ಯಜಮಾನ್ರೆ, ಈ ಟಿಲ್ಲರ್ಗೆ ಯಾವ್ಯಾವೆಲ್ಲ ಇಂಪ್ಲಿಮೆಂಟ್ಸ್ನ ಅಟ್ಯಾಚ್ ಮಾಡ್ತೀರಾ ನೀವು?
ನಾವು ಮೊದಲನೇದಾಗಿ ಬಂದು ನಾಟಿ ಮಾಡೋದಕ್ಕೆ KGL ಹಾಕ್ಕೊಳ್ತೀವಿ, ಬ್ಯಾಕಿಗೆ ರೋಟ್ರಿ ಕೂರಿಸ್ತೀವಿ.
ಹಾಂ ಹಾಂ
ಅದೇ ರೀತಿ ನಾವು ಪಂಪಲ್ಲಿ ನೀರು ತೆಗಿಬೇಕು ಅಂದಾಗ ಇಲ್ಲಿ ಪುಲ್ಲಿ ಜೋಡಿಸ್ಕೊಳ್ತೀವಿ, ಪುಲ್ಲಿಗೆ ಬೆಲ್ಟ್ ಹಾಕ್ಬಿಟ್ಟು ನೀರು ಎತ್ತುತ್ತೀವಿ.
ಹಾಂ
ಅದೇ ರೀತಿ ಮತ್ತು ತೋಟದಲ್ಲಿ ಕಲ್ಟಿವೇಷನ್ ಮಾಡಬೇಕು ಅಂದರೆ ಕಲ್ಟಿವೇಟ್ರ್ ಹಾಕ್ಕೊಂಡು ತೋಟದಲ್ಲಿ ಕಲ್ಟಿವೇಷನ್ ಮಾಡ್ತೀವಿ.
ಹ್ಞೂ. ಹಾಗಿದ್ರೆ ನಿಮ್ಮ ಹೊಲದ ಎಲ್ಲ ಕೆಲಸನೂ ಈ ಟಿಲ್ಲರ್ ನಿಂತ್ರನ ಮಾಡ್ತೀರಿ ನೀವು?
ಹಾಂ ಮೇಡಮ್, ಪ್ರತಿಯೊಂದು ಇದರಿಂದ ನಾವು ಮಾಡೋದು. ನಾವು ನಾಟಿಯಿಂದ ಹಿಡಿದು ದನ ಕರುಗಳಿಗೆ ಮೇವು ತರೋದ್ರಿಂದ ಹಿಡಿದು ತೋಟದ ಗೊಬ್ಬರ ಇರೋದ್ರಿಂದ ಹಿಡಿದು ಮತ್ತು ಎನಿ ಟೈಮ್ ಟಿಲ್ಲರಿಂದ ನೀವು ಕೆಲಸ ಮಾಡೋದು.
ಹಾಂ. ಹ್ಞೂ. ಯಜಮಾನ್ರಿ, ಇದು ಟಿಲ್ಲರ್ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ?
ಮೇಂಟೆನೆನ್ಸ್ ಇರ್ತೈತೆ ಮೇಡಮರೇ, ಸ್ವಲ್ಪ ಈ ಆಯಿಲ್ ಗೀಯಿಲ್ ಎಲ್ಲ ಏನು ತೊಂದರೆ ಇಲ್ಲ, ಚೆನ್ನಾಗಿ ಬರ್ತೈತೆ.
ಸರ್, ನಮಗೆಲ್ಲ ಈ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ಧನ್ಯವಾದಗಳು ಸರ್, ಧನ್ಯವಾದಗಳು.
ನಮಸ್ಕಾರ ಮೇಡಮ್.
ನೋಡಿದ್ರಲ್ಲ ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ರೈತರ ಅನುಭವದ ಮಾತುಗಳು ನಿಮಗೆ ಉಪಯೋಗವಾಗಿದೆ ಎಂದು ಭಾವಿಸ್ತೇನೆ. ಈ ಟಿಲ್ಲರ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಈ ಕೆಳಗಡೆ ನೀಡಿರುವಂತಹ VST ನಂಬರ್ಗೆ ಕರೆ ಮಾಡಿ, ಅಥವಾ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ VST ಡೀಲರ್ಶಿಪ್ಗಳನ್ನ ಭೇಟಿ ಮಾಡಿ. ಮತ್ತೆ ಸಿಗೋಣ ಇದೇ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳೊಂದಿಗೆ. ಧನ್ಯವಾದಗಳು.
ಈ ವಿಡಿಯೋದಾದ್ಯಂತ ವ್ಯಕ್ತಪಡಿಸಲಾದ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳು ಬಳಕೆದಾರರ ವೈಯಕ್ತಿಕ ವೀಕ್ಷಣೆಗಳು ಅಥವಾ ಅಭಿಪ್ರಾಯಗಳಾಗಿವೆ ಮತ್ತು ನಮ್ಮ ಅಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳನ್ನು ಪ್ರತಿಬಿಂಬಿಸುವುದಿಲ್ಲ. ಇದರಲ್ಲಿ ಯಾವ ಅನುಭವಗಳನ್ನು ಹಂಚಿಕೊಳ್ಳಲಾಗಿದೆಯೋ ಅದು ಬಳಕೆದಾರರ ವೈಯಕ್ತಿಕ ಅನುಭವಗಳು. ಈ ಉತ್ಪನ್ನದ ಎಲ್ಲಾ ಬಳಕೆದಾರರು ಒಂದೇ ರೀತಿಯ ಅನುಭವವನ್ನು ಹೊಂದಿರುವುದು ಅನಿವಾರ್ಯವಲ್ಲ. ನಾವು ಕಂಪನಿ ಬ್ರಾಂಡ್ಗಾಗಿ ಉತ್ಪನ್ನ ಬಳಕೆದಾರರ ಅನುಭವವನ್ನು ಒಳಗೊಳ್ಳುತ್ತಿದ್ದೇವೆ ಮತ್ತು ಅದಕ್ಕಾಗಿ ಪರಿಹಾರವನ್ನು ಪಡೆಯುತ್ತಿದ್ದೇವೆ. ವಿಡಿಯೋದಲ್ಲಿ ಕಾಣಿಸಿಕೊಂಡಿರುವ ಯಾವುದೇ ಬಳಕೆದಾರರು ಕಂಪನಿಯಿಂದ ಅಥವಾ ನಮ್ಮಿಂದ ಯಾವುದೇ ಪರಿಹಾರವನ್ನು ಸ್ವೀಕರಿಸುವುದಿಲ್ಲ.